ಹಾಯ್, ಹೆಲೋ, ನಮಸ್ಕಾರ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡುವುದರ ಮೂಲಕ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ಬನ್ನಿ, ವಿಡಿಯೋ ನೋಡಿಕೊಂಡು ಬರೋಣ.
ನೀವೇನಾದರೂ ಸ್ವಂತ ಬಿಸ್ನೆಸ್ ಪ್ರಾರಂಭ ಮಾಡಬೇಕು ಅಥವಾ ಚಿಕ್ಕದಾಗಿ ಏನಾದರೂ ಒಂದು ಇಂಡಸ್ಟ್ರಿ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿರೋರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆ P M E G. ಈ ಒಂದು ಯೋಜನೆಯಲ್ಲಿ ನಿಮ್ಮ ಸ್ವಂತ ಉದ್ಯಮ ಅಥವಾ ವ್ಯಾಪಾರ ಅಥವಾ ಮಿನಿ ಇಂಡಸ್ಟ್ರಿ ಇದೇನಾದರೂ ಪ್ರಾರಂಭಿಸಲು ಬಯಸುವವರಿಗೆ ಒಂದು ಸಾಲದ ಮೇಲೆ ಒಟ್ಟು ಮೂವತ್ತೈದು ಪರ್ಸೆಂಟರಷ್ಟು ಸಬ್ಸಿಡಿಯನ್ನು ಆರ್ಥಿಕ ಸಹಾಯವಾಗಿ ಸಬ್ಸಿಡಿಯನ್ನು ಪಡೆಯುವ ಒಂದು ಅವಕಾಶ ಇದೆ. ಈ ಒಂದು ವಿಡಿಯೋದಲ್ಲಿ ಅರ್ಜಿ ಸಲ್ಲಿಸುವ ವಿಧಾನಗಳು ಸೇರಿದಂತೆ ಈ ಒಂದು ಯೋಜನೆಯ ಸಂಪೂರ್ಣ ವಿವರವನ್ನು ತಿಳಿದುಕೊಳ್ಳೋಣ. ಈ ಸಮಯದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸ್ವಂತ ಉದ್ಯಮ ಪ್ರಾರಂಭಿಸಲು ಬಯಸುವ ಅರ್ಹರಿಗೆ ಅನೇಕ ಸಬ್ಸಿಡಿ ಆಧಾರಿತ ಯೋಜನೆಗಳನ್ನು ಅನುಷ್ಠಾನಗೊಳಿಸ್ತಾ ಇದೆ. ಇಲ್ಲಿ ನಾವು ಪ್ರಧಾನಮಂತ್ರಿ ರೋಜ್ಗಾರ್ ಸೃಷ್ಟಿ ಯೋಜನೆ ಅಂದರೆ P M E G P ಬಗ್ಗೆ ಒಂದು ಮುಖ್ಯ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಮೊದಲು ನಾವು ಯಾವ ಉದ್ಯಮಗಳಿಗೆ ಈ ಒಂದು ಸಬ್ಸಿಡಿ ಸೌಲಭ್ಯ ಸಿಗುತ್ತೆ ಅಂತ ನೋಡೋದಾದರೆ, ಮೊದಲನೇದಾಗಿ ಸಿದ್ಧ ಉಡುಪು ತಯಾರಿಕೆ ಅಥವಾ ಟೈಲರಿಂಗ್ ಅಂತ ಏನು ಕರಿ ಅದಕ್ಕೆ ಸಬ್ಸಿಡಿ ಸಿಗುತ್ತೆ. ಸೌಂದರ್ಯ ಕೇಂದ್ರ ಅಂದರೆ ಬ್ಯೂಟಿ ಪಾರ್ಲರ್ಗೂ ಕೂಡ ಸಬ್ಸಿಡಿ ಸಿಗುತ್ತೆ. ಕಾಗದ ಪ್ಲೇಟ್ ತಯಾರಿಕೆ ಈ ಒಂದು ಇಂಡಸ್ಟ್ರಿಗೂ ಕೂಡ ಸಬ್ಸಿಡಿ ಸಿಗುತ್ತೆ. ಸಿ ಎಸ್ ಸಿ ಸೇವಾ ಕೇಂದ್ರ ತೆರಿತೀವಿ ಅಂದರೆ ಅದಕ್ಕೂ ಕೂಡ ಈ ಒಂದು ಸಬ್ಸಿಡಿ ಸಿಗುತ್ತೆ. ಸೈಬರ್ ಕೇಂದ್ರ ಯಾರು ಸ್ಟಾರ್ಟ್ ಮಾಡ್ಬೇಕಂತ ಇದ್ರಲ್ಲ ಅವ್ರಿಗೂ ಕೂಡ ಈ P M E G P ಯೋಜನೆಯಿಂದ ಸಬ್ಸಿಡಿ ಸಿಗುತ್ತೆ. ದ್ವಿಚಕ್ರ ವಾಹನ ಸೇವಾ ಕೇಂದ್ರ ಅವ್ರಿಗೂ ಕೂಡ ಸಬ್ಸಿಡಿ ಸಿಗುತ್ತೆ. ಧ್ವನಿ ಮತ್ತು ಬೆಳಕಿನ ಸಲಕರಣೆ ಸೇವಾ ಕೇಂದ್ರ ತೆರೆಯಲು ಕೂಡ ಸಬ್ಸಿಡಿ ಅಮೌಂಟ್ ಸಿಗುತ್ತೆ. ಶಾಮಿಯಾನ ಸೇವಾ ಕೇಂದ್ರ ತೆರೆಯೋರ್ಗೂ ಕೂಡ ಸಬ್ಸಿಡಿ ಸಿಗುತ್ತೆ. ಮರಗೆಲಸ ಮಾಡುವವ್ರಿಗೂ ಕೂಡ ಸಬ್ಸಿಡಿ ಸಿಗುತ್ತೆ. ಆಹಾರ ಉತ್ಪನ್ನ ತಯಾರಿಕೆ ಮಾಡೋರ್ಗೂ ಕೂಡ ಸಬ್ಸಿಡಿ ಸಿಗುತ್ತೆ. ಅಡಿಕೆ ಹಾಳೆ ತಟ್ಟೆ ತಯಾರಿಕೆ ಮಾಡೋರ್ಗೂ ಕೂಡ ಸಬ್ಸಿಡಿ ಸಿಗುತ್ತೆ. ಕೋಳಿ ಸಾಕಾಣಿಕೆ ಮಾಡೋರ್ಗೂ ಕೂಡ ಸಬ್ಸಿಡಿ ಸಿಗುತ್ತೆ. ಹೈನುಗಾರಿಕೆ ಮಾಡೋರ್ಗೂ ಕೂಡ ಸಬ್ಸಿಡಿ ಸಿಗುತ್ತೆ. ಹೋಟೆಲ್ ಅಥವಾ ಕ್ಯಾಂಟೀನ್ ಶಾಕಾಹಾರಿ ಮಾಡೋರ್ಗೂ ಕೂಡ ಸಬ್ಸಿಡಿ ಸಿಗುತ್ತೆ. ಅಕ್ಕಿ ಹಿಟ್ಟಿನ ಗಿರಣಿ ನಡೆಸೋರ್ಗೂ ಸಬ್ಸಿಡಿ ಸಿಗುತ್ತೆ. ಎಣ್ಣೆ ಗಿರಣಿ ನಡೆಸೋರ್ಗೂ ಕೂಡ ಸಬ್ಸಿಡಿ ಸಿಗುತ್ತೆ. ಬೇಕರಿ ಮತ್ತು ವಸ್ತು ತಯಾರಿಕೆ, ಇಷ್ಟು ಉದ್ಯಮಗಳನ್ನು ನೀವು ಶುರು ಮಾಡೋದಾದರೆ ಸರ್ಕಾರದಿಂದ ಮೂವತ್ತೈದು ಪರ್ಸೆಂಟ್ ಸಬ್ಸಿಡಿಯನ್ನು ಈ ಒಂದು ಇಂಡಸ್ಟ್ರಿಗೆ ನೀವು ತಗೋಬೋದು. ನೆಕ್ಸ್ಟು ಯಾರು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ನೋಡೋದಾದರೆ, ಅರ್ಜಿದಾರರು ಭಾರತದ ನಿವಾಸಿಯಾಗಿರಬೇಕು. ಎಲ್ಲ ವರ್ಗ ಎಲ್ಲ ಜಾತಿಯ ಅಭ್ಯರ್ಥಿಗಳು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಯೋಜನೆಯಡಿ ಈಗಾಗಲೇ ಒಮ್ಮೆ ಸಹಾಯಧನ ಪಡೆದವರು ಮತ್ತೆ ಅರ್ಜಿ ಸಲ್ಲಿಸಲು ಅರ್ಹರಲ್ಲ. ಏನಾದರೂ ನೀವು ಬಿಫೋರ್ ಅಪ್ಲಿಕೇಶನ್ ಯಾವುದಾದ್ರೂ ಹಾಕಿ ನೀವು ಸಬ್ಸಿಡಿ ಲೋನು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಸಬ್ಸಿಡಿಯನ್ನು ತೊಗೊಂಡಿದ್ದೀರಾ ಅಂದರೆ ಈ ಒಂದು ಅಪ್ಲಿಕೇಶನ್ನ ಹಾಕ್ಲಿಕ್ಕೆ ಬರೋದಿಲ್ಲ, ಎಲಿಜಿಬಲ್ ಆಗಿರೋದಿಲ್ಲ. ಗ್ರಾಮೀಣ ಮತ್ತು ನಗರ ಇಬ್ಬರು ಕೂಡ ಈ ಒಂದು ಅಪ್ಲಿಕೇಶನ್ಗೆ ಎಲಿಜಿಬಲ್ ಆಗಿರ್ತಾರೆ. ರೂರಲ್ ಹಾಕ್ಬೋದು, ಅರ್ಬನ್ ಅವರು ಕೂಡ ಹಾಕ್ಬೋದು. ನೆಕ್ಸ್ಟ್ ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ ಅಂತ ನೋಡೋದಾದರೆ, ಇದಕ್ಕೆ ಆಸಕ್ತ ಅಭ್ಯರ್ಥಿಗಳು ಈ ಒಂದು ವಿಧಾನದಲ್ಲಿ ಒಂದರ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಆನ್ಲೈನ್ ಮೂಲಕ ಸಲ್ಲಿಸ್ಬೋದು ಅಥವಾ ಆಫ್ಲೈನ್ ಮೂಲಕ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ನೇರವಾಗಿ ನಿಮ್ಮ ಜಿಲ್ಲೆಯ ಕೈಗಾರಿಕಾ ಕೇಂದ್ರ ಅಥವಾ ಡಿ ಐ ಸಿ ಅಂತ ಏನು ಕರಿತೀವಲ್ಲ, ಈ ಒಂದು ಇಲಾಖೆಯನ್ನು ಭೇಟಿ ಮಾಡಿ ನಿಮ್ಮ ಅಗತ್ಯ ಅಗತ್ಯವಾಗಿರ್ತಕ್ಕಂಥ ನಿಮ್ಮ ಎಲ್ಲ ದಾಖಲೆಗಳನ್ನು ಅರ್ಜಿ ಫಾರಮ್ನೊಂದಿಗೆ ಅಲ್ಲೇ ಕೂಡ ಸ್ವಲ್ಪ ಸಲ್ಲಿಸ್ಬೋದು. ಅದು ಆಫ್ಲೈನ್ ಆಗಿರುತ್ತೆ. ನೆಕ್ಸ್ಟು ಆನ್ಲೈನ್ ಅರ್ಜಿ ನೋಡೋದಾದರೆ ನಿಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ಸಿಟಿಯಲ್ಲೇ ಆಗಿರಲಿ ಒಂದು ಸೈಬರ್ ಸೆಂಟ್ರು, ಗ್ರಾಮವನ್ನು, ಸೇವಾ ಸಿಂಧು, ಸಿ ಎಸ್ ಸಿ ಸೇವಾ ಕೇಂದ್ರ, ಈ ಥರ ಸೈಬರ್ ಸೆಂಟ್ರುಗಳಿಗೆ ಹೋಗಿ ನೀವು ಅಲ್ಲೂ ಕೂಡ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಬೋದು ಈ ಒಂದು ಯೋಜನೆಗೆ. ಅಥವಾ ನೀವೀಗ ಏನಾದರೂ ನಮಗೆ ಕ ಸ್ಕಿಲ್ ಚೆನ್ನಾಗಿದೆ, ನಮ್ಮ ಹತ್ರ ಲ್ಯಾಪ್ಟಾಪ್ ಇದೆ, ನಾವು ಅಪ್ಲಿಕೇಶನನ್ನು ಮೊಬೈಲ್ ಇದರಲ್ಲಿ ಹಾಕ್ತೀವಿ, ಸಿಸ್ಟಮಲ್ಲಿ ಹಾಕ್ತೀವಿ, ಅಥವಾ ಮೊಬೈಲಲ್ಲಿ ಕೂಡ ಹಾಕ್ಬೋದು. ಸ್ವಲ್ಪ ಕಷ್ಟ ಆಗುತ್ತೆ, ಅಪ್ಲಿಕೇಶನ್ ಎಲ್ಲ ಅಷ್ಟು ಫಾಸ್ಟಾಗಿ ನೀಟಾಗಿ ಕ್ಲೀನಾಗಿ ವರ್ಕ್ ಆಗೋಲ್ಲ. ಪ್ಲಸ್ಸು ಸ್ಕ್ಯಾನ್ ಕಾಪಿಗಳನ್ನೆಲ್ಲ ಅಪ್ಲೋಡ್ ಮಾಡಲಿಕ್ಕೆ ಮೊಬೈಲಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನಿಮಗೆ ಸ್ಕಿಲ್ ಚೆನ್ನಾಗಿದೆ ಅಂದರೆ ನೀವು ಡೆಸ್ಕ್ಟಾಪ್ ಮೋಡನ್ನ ಆನ್ ಮಾಡಿಕೊಂಡು ಫೋನಲ್ಲಿ ಕೂಡ ಈ ಒಂದು ಅಪ್ಲಿಕೇಶನನ್ನು ಹಾಕ್ಬೋದು. ಇದು ಸಂಪೂರ್ಣವಾಗಿ ಆನ್ಲೈನ್ ಅಪ್ಲಿಕೇಶನ್ ಆಗಿರುತ್ತೆ. ನೆಕ್ಸ್ಟು ಈ ಒಂದು ಅಪ್ಲಿಕೇಶನ್ಗೆ ಡಾಕ್ಯುಮೆಂಟ್ ಏನು ಬೇಕು, ತುಂಬ ಇಂಪಾರ್ಟೆಂಟ್ ಮಾಹಿತಿ ಇದು. ಇದನ್ನು ಸ್ಕಿಪ್ ಮಾಡಬೇಡಿ ಯಾವುದೇ ಕಾರಣದಿಂದಲೂ, ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ಡಾಕ್ಯುಮೆಂಟಲ್ಲಿ ಅರ್ಜಿದಾರರ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಕ್ಯಾಸ್ಟ್ ಸರ್ಟಿಫಿಕೇಟು ಬೇಕಾಗುತ್ತೆ, ಇನ್ನು ನಿವಾಸ ಪ್ರಮಾಣ ಪತ್ರ ಅಂದರೆ ತಾಲೂಕು ಆಫೀಸಿಂದ ಅಥವಾ ಪಂಚಾಯತ್ ಆಫೀಸಿಂದ ತೆಗೆದುಕೊಂಡು ತೆಗೆದುಕೊಂಡು ಬಂದಿರತಕ್ಕಂಥ ಒಂದು ವಾಸಸ್ಥಳ ದೃಢೀಕರಣ ಪತ್ರ ಆಗಬೇಕಾಗುತ್ತೆ. ನೆಕ್ಸ್ಟು ಪಾನ್ ಕಾರ್ಡ್ ಬೇಕಾಗುತ್ತೆ ಇನ್ಕಮ್ ಪ್ರೂಫಿಗೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ಪಾಸ್ಬುಕ್ ಕಡ್ಡಾಯವಾಗಿ ಬೇಕಾಗಿರುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಯೋಜನಾ ವರದಿ ಅಂದರೆ ಪ್ರಾಜೆಕ್ಟ್ ರಿಪೋರ್ಟ್. ನೀವು ಯಾವ ಉದ್ಯಮ, ಯಾವ ಇಂಡಸ್ಟ್ರಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಅದಕ್ಕೆ ನಿಮ್ಮಲ್ಲಿ ಆಗ್ತಕ್ಕಂಥ ಅಂದರೆ ವಂತಿಕೆ ಹಣ ಅಂತ ಏನು ಕರಿತೀವಲ್ಲ, ಡೌನ್ ಪೇಮೆಂಟು ಎಷ್ಟು ನಿಮ್ಮಲ್ಲಿರ್ತಕ್ಕಂಥದ್ದು, ಇನ್ನು ಟೋಟಲಿ ಆ ಒಂದು ಇಂಡಸ್ಟ್ರಿಗೆ ಎಷ್ಟು ಅಮೌಂಟು ಬೇಕಾಗುತ್ತೆ, ಒಂದು ಅಪ್ರಾಕ್ಸಿಮೇಟ್ಲಿ ಅಂದಾಜು ಪಟ್ಟಿ ಅಂತ ಏನು ಕರಿತೀವಲ್ಲ ಅದೊಂದು. ಜೊತೆಗೆ ಆ ಒಂದು ಯೋಜನೆ ಪ್ರಾರಂಭವಾದ ಮೇಲೆ ಯಾವ್ಯಾವ ವರ್ಷದಲ್ಲಿ ಎಷ್ಟೆಷ್ಟು ಒಂದು ಅಂದಾಜು ಪ್ರಕಾರ ಆದಾಯ ಬರಬಹುದು, ಎಷ್ಟು ಯಾವ ವರ್ಷದಿಂದ ನೀವು ಇ ಎಮ್ ಐಯನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತೀರಿ, ಎಷ್ಟು ವರ್ಷ ಇ ಎಮ್ ಐಯನ್ನು ಕಟ್ತೀರಿ, ನಿಮಗೆ ಅಂದಾಜು ಪ್ರಕಾರ ಈ ಒಂದು ಪ್ರಾಜೆಕ್ಟಿಂದ ಎಷ್ಟು ನಿಮಗೆ ಲಾಭ ಬರಬಹುದು, ನೀವೆಷ್ಟು ಲಾಭವನ್ನು ನಿರೀಕ್ಷೆ ಮಾಡ್ತಾ ಇದ್ದೀರಿ, ಇದನ್ನು ನೀವು ಎಷ್ಟು ದೊಡ್ಡದಾಗಿ ಬೆಳೆಸ್ತೀರಿ, ಎಷ್ಟು ವರ್ಷಕ್ಕೆ ನಿಮ್ಮ ಈ ಒಂದು ಇಂಡಸ್ಟ್ರಿ ದೊಡ್ಡದಾಗಿ ನಿಮ್ಮ ಪ್ರಾಜೆಕ್ಟು ದೊಡ್ಡದಾಗಿ ಬೆಳೆಯುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ರಿಪೋರ್ಟನ್ನು ರೆಡಿ ಮಾಡೋದೇ ಇದೊಂದು ಪ್ರಾಜೆಕ್ಟ್ ರಿಪೋರ್ಟು. ಇದಕ್ಕೆ ಆಡಿಟರ್ದು, ಚಾರ್ಟೆಡ್ ಅಕೌಂಟೆಂಟ್ನವ್ರದ್ದು ಶೀಲು ಸಿಗ್ನೇಚರ್ ಬೇಕಾಗುತ್ತೆ. ಅವ್ರ ಮುಖಾಂತರನೇ ಈ ಒಂದು ಯೋಜನಾ ವರದಿ ಅಂದರೆ ಒಂದು ಪ್ರಾಜೆಕ್ಟ್ ರಿಪೋರ್ಟನ್ನು ರೆಡಿ ಮಾಡಿಸ್ಬೇಕಾಗುತ್ತೆ. ಈ ಯೋಜನೆಗೆ ಇದು ತುಂಬ ಅತಿ ಮುಖ್ಯವಾದಂಥ ದಾಖಲೆ ಆಗಿರುತ್ತೆ. ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸುವ ಮುನ್ನ, ಬಿಫೋರ್ ನೀವು ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ನೀವು ಏನು ತಿಳ್ಕೊಬೇಕಪ್ಪ, ಕೆಲವೊಂದು ವಿಚಾರಗಳನ್ನು ತಿಳ್ಕೊಬೇಕಾಗುತ್ತೆ. ನೇರವಾಗಿ ಅರ್ಜಿ ಸಲ್ಲಿಸುವ ಮುನ್ನ ನಿಮ್ಮ ಬ್ಯಾಂಕ್ ಶಾಖೆಯನ್ನು ಭೇಟಿ ಮಾಡಿ ಯೋಜನೆಗೆ ಅಗತ್ಯವಾದ ಉಪಕರಣಗಳು, ಒಟ್ಟು ವೆಚ್ಚ ಮತ್ತು ಸಾಲದ ವಿವರ ಇದನ್ನು ತಿಳಿದುಕೊಳ್ಳುವುದು ತುಂಬ ಅತ್ಯಮೂಲ್ಯವಾಗಿರುತ್ತದೆ. ಮತ್ತು ಸಿಬಿಲ್ ಸ್ಕೋರ್ ನಿಮ್ಮ ಏಳುನೂರಕ್ಕಿಂತ ಅಥವಾ ಅದಕ್ಕಿಂತ ಹೆಚ್ಚಿದ್ದರೆ ಈ ಒಂದು ಸಾಲವನ್ನು ಪಡೆಯಲು ಅರ್ಹರಾಗಿರ್ತಾರೆ. ಅಥವಾ ಅದಕ್ಕಿಂತ ಕಡಿಮೆ ಇದ್ದರೆ ಇದಕ್ಕೆ not eligible ಅಂತೇಳಿ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗೋ ಸಾಧ್ಯತೆ ಇರುತ್ತೆ. ಅಪ್ಲಿಕೇಶನನ್ನು ನೇರವಾಗಿ ನೀವೇ ಹಾಕೋದಾದರೆ ಹಾಕ್ಬೋದು, ಅಥವಾ ಸೈಬರ್ ಸೆಂಟರ್ಗಳಿಗೆ ಹೋಗಿ ಅಪ್ಲಿಕೇಶನನ್ನು ಹಾಕ್ಬೋದು. ಇದೊಂದು. ನೆಕ್ಸ್ಟ್, ಈ ಒಂದು ಯೋಜನೆಯ ಸಬ್ಸಿಡಿಯನ್ನು ಯಾವ ಥರ ತಗೋಬೇಕು ಅಂತ ನೋಡೋದಾದರೆ, ಅರ್ಜಿ ಸಲ್ಲಿಸಿದ ನಂತರ ಜಿಲ್ಲಾ ಕೈಗಾರಿಕಾ ಕೇಂದ್ರವು ದಾಖಲೆಗಳನ್ನು ಪರಿಶೀಲಿಸಿ ನೀವು ತಿಳಿಸಿದ ಬ್ಯಾಂಕ್ ಖಾತೆಗೆ ಅರ್ಜಿಯನ್ನು ಕಳುಹಿಸುತ್ತದೆ. ಬ್ಯಾಂಕ್ ಶಾಖೆಯು ನಿಮ್ಮ ಯೋಜನೆಯ ಸ್ಥಳವನ್ನು ಪರಿಶೀಲಿಸಿ ಸಾಲವನ್ನು ಮಂಜೂರು ಮಾಡಿ ಅಗತ್ಯ ಉಪಕರಣಗಳಿಗೆ ಹಣವನ್ನು ನೇರವಾಗಿ ಸಂಬಂಧಿಸಿದ ಕಂಪನಿಗಳಿಗೆ ವರ್ಗಾಯಿಸುತ್ತದೆ. ಸಾಲ ಮಂಜೂರಾದ ನಂತರ ಕೇಂದ್ರ ಸರ್ಕಾರದ ಮೂವತ್ತೈದು ಪರ್ಸೆಂಟ್ ಸಬ್ಸಿಡಿ ಹಣವನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ವರ್ಗಾಯಿಸಲಾಗುತ್ತದೆ. ಆದರೆ ಈ ಹಣವನ್ನು ನೇರವಾಗಿ ನಿಮಗೆ ನೀಡದೆ ಮೂರು ವರ್ಷಗಳ ಕಾಲ ಫಿಕ್ಸೆಡ್ ಡೆಪಾಸಿಟ್ ಅಂದರೆ ಎಫ್ ಡಿ ಆಗಿ ಇಡಲಾಗುತ್ತದೆ. ನೀವು ಸಾಲವನ್ನು ಯಶಸ್ವಿಯಾಗಿ ಮರುಪಾವತಿ ಮಾಡಿದ ನಂತರ ಮೂರು ವರ್ಷಗಳ ನಂತರ ಈ ಒಂದು ಎಫ್ ಡಿ ಹಣವನ್ನು ನಿಮ್ಮ ಖಾತೆಗೆ ಜಮಾ ಮಾಡಲಾಗುತ್ತದೆ. ನೀವು ಈ ಸಬ್ಸಿಡಿಯನ್ನು ಬ್ಯಾಕ್ ಎಂಡ್ ಸಬ್ಸಿಡಿ ಅಂತ ಕರಿತೀವಿ ಸ್ನೇಹಿತರೆ. ನಿಮಗೆ ಯಾವ ಇಂಡಸ್ಟ್ರಿ ಸ್ಟಾರ್ಟ್ ಮಾಡ್ತೀರಾ, ಉದಾಹರಣೆ ನೀವೊಂದು ಅಡಿಕೆ ತಟ್ಟೆ ಮಿಷಿನ್ ಇಂಡಸ್ಟ್ರಿ ಸ್ಟಾರ್ಟ್ ಮಾಡ್ಬೇಕಂತ ಇದ್ದರೆ ಆ ಅಡಿಕೆ ತಟ್ಟೆ ಮಿಷಿನ್ಗೆ ಅಥವಾ ರಾ ಮೆಟೀರಿಯಲ್ಗೆ ಬೇಕಾಗಿರ್ತಕ್ಕಂಥ ಅಮೌಂಟನ್ನು ಅವರು ಕಂಪ್ನಿಗೆ ನೇರವಾಗಿ ಕೊಡ್ತಾರೆ. ನಿಮಗೆ ಯಾವುದೇ ರೀತಿಯಾದಂಥ ಕ್ಯಾಶು ಚೆಕ್ಕು ಕೊಡೋದಿಲ್ಲ. ಈ ಇಂಡಸ್ಟ್ರಿ ಸ್ಟಾರ್ಟ್ ಆದ ನಂತರ ಪೂರ್ಣಗೊಂಡು ನಿಮ್ಮ ಪ್ರೋಸೆಸ್ಸು ಸ್ಟಾರ್ಟ್ ಆಗಿ ನಿಮ್ಮದು ಪ್ರೊಡಕ್ಷನ್ ಸ್ಟಾರ್ಟ್ ಆಗಿ ನಿಮಗೆ ಲಾಭ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಇ ಎಮ್ ಐ ಮುಖಾಂತರ ಪೂರ್ತಿ ನೀವು ಕಟ್ಟಿ ನಿಮ್ಮ ಲೋನನ್ನು ಕ್ಲಿಯರ್ ಮಾಡಿದ ಮೇಲೇ ನಿಮಗೆ ಸಬ್ಸಿಡಿ ಅಮೌಂಟು ನಿಮ್ಮ ಖಾತೆಗೆ ಕ್ಯಾಶ್ ಡೆಪಾಸಿಟ್ ರೂಪದಲ್ಲಿ ಬರುತ್ತೆ. ಅದಕ್ಕಿಂತ ಮುಂಚೆ ನಿಮ್ಮದು ಲೋನ್ ಪ್ರಾಸೆಸ್ ಸ್ಟಾರ್ಟ್ ಆದಾಗ ಎಫ್ ಡಿ ರೂಪದಲ್ಲಿ ನಿಮ್ಮ ಅಕೌಂಟಲ್ಲಿ ಇರುತ್ತೆ ಸ್ನೇಹಿತರೆ. ಇದೊಂದು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಇದೊಂದು ಒಳ್ಳೆಯ ಯೋಜನೆಯಾಗಿದೆ, ಸೆಂಟ್ರಲ್ ಗೌರ್ಮೆಂಟಿಂದ ಯೋಜನೆ. ಇದನ್ನು ಬಳಸ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.